ಎಲ್ಲ ನನ್ನ ಆತ್ಮೀಯ ಬಂಧುಗಳಿಗೆ ನಮಸ್ಕಾರಗಳು. ಈ ಶ್ರಾವಣ ತಿಂಗಳು ಇರೋದ್ರಿಂದ ತಿಮ್ಮಯ್ಯನ ಜಾತ್ರೆ ಅಂತೇಳಿ ಮಾಡ್ತಾರೆ ನಮ್ಮ ಹಿರಿಯರು. ಇದು ಆದಿ ಕಾಲದಿಂತ್ರನೂ ಮಾಡ್ಕೋತ ಬಂದಾರ. ಇವತ್ತೆಲ್ಲರೂ ಕಮಿಟಿಯವ್ರು ಕೂಡಿ ದೇವಸ್ಥಾನಕ್ಕೆ ಹೋಗಕ್ಕೆ ದಾರಿ ಮಾಡಾಕತ್ತಾರ. ಯಾಕಪ್ಪ ಅಂತಂದ್ರೆ ದೇವಸ್ಥಾನ ಗುಡ್ದಾಗ ಇರೋದ್ರಿಂದ ಬರುವಂಥ ಜನರಿಗೆ ಸ್ವಲ್ಪ ಅನುಕೂಲ ಆಗಲಿ ಅನ್ನೋ ಸಲುವಾಗಿ ದಾರಿ ಮಾಡಾಕತ್ತಾರ. ಈಗ ನಾವು ಅಲ್ಲಿಗೆ ಹೊಂಟೀವಿ. ಕೆಲಸ ಮಾಡೋರಿಗೆ ಸ್ವಲ್ಪ ಮಧ್ಯಾಹ್ನಕ್ಕೆ ಪಲಾವ್ ಗಿಲಾವ್ ಮಾಡೋಣ ಅಂತ ಹೇಳ್ಯಾರ. ಅದಕ್ಕೆ ನಾವು ಅಡವಿ ಪಲಾವ್ ಅಂತೇಳಿ ಹೆಸರಿಟ್ಟಿವಿ. ನೋಡುಂಬರಿ ಯಾವ ಥರ ಮಾಡ್ತಾರೆ, ಹೆಂಗೆ ಹೆಂಗೆ ಮಾಡ್ತಾರೆ ಅನ್ನೋದು ನೋಡ್ಕೊಂಬರೋನು. ಇದೇ ರವಿವಾರನ ಜಾತ್ರೆ ಐತ್ರಿ. ಈ ಶ್ರಾವಣ ತಿಂಗಳದೊಳಗೆ ಒಂದು ರೀತಿ ವಾತಾವರಣನೂ ಭಾಳ ಸುಂದರವಾಗಿರ್ತೈತಿ. ಯಾಕಪ್ಪ ಅಂದ್ರೆ ಎಲ್ಲ ಕಡೆ ಮಳೆ ಆಗಿರ್ತೈತಿ, ಹಚ್ಚ ಹಸಿರವಾಗಿರ್ತೈತಿ. ಮತ್ತು ಮುಂಜಾನೆ ಸಮಯದೊಳಗೆ ಒಂದು ರೀತಿ ಎಲ್ಲರೂ ಜನರು ದೇವಸ್ಥಾನಕ್ಕೆ ಹೋಗೋದು ಭಾಳ ಅಂದ್ರೆ ಭಾಳ ಸುಂದರವಾಗಿರ್ತೈತಿ. ಬರ್ರಿ ಈಗ ನೋಡ್ಕೊಂಬರೋಣ ಅದನ್ನೆಲ್ಲ ದೇವಸ್ಥಾನ ಮತ್ತು ಅಲ್ಲೇ ಪಲಾವ್ ಯಾವ ರೀತಿ ಮಾಡ್ತಾರೆ ಅನ್ನೋದು. ಎಲ್ಲ ಕಮಿಟಿಯವರು ಅಲ್ಲೆಲ್ಲ ದಾರಿ ಮಾಡ್ಕೋತ ಬರಾಕತ್ತಾರ. ಹಿಂಗಾಗಿ ಇದು ಭಾಳ ದಿನದಿಂದ ಹಿಂದಕ್ಕೆ ನಮ್ಮ ಹಿರಿಯರು ಎಲ್ಲರೂ ಜಾತ್ರೆ ಮಾಡ್ಕೋತ ಬಂದಾರ. ನಾವು ಗಣಪತಿ ಹಬ್ಬದ ಸಂಬಂಧ ವರ್ಷ ಗಣಪತಿ ಹಬ್ಬದ ಕಡೆ ಹೋಗೋ ಸಂಬಂಧ ಜಾಸ್ತಿ ಬರಕ್ಕೆ ಹಾಕಿದ್ದಿಲ್ಲ. ಈ ಸಲ ಏನೋ ಒಂದು ದೇವ್ರ ಸೇವೆ ಮಾಡಾಕತ್ತೀವಿ. ಈಗ ನಮ್ಗೊಂದು ಮೂರು ಮಂದಿಗೆ ಇಲ್ಲಿ ಸ್ವಲ್ಪ ಅಡುಗೆ ಮಾಡಕ್ಕೆ ಬಿಟ್ಟಾರ. ಅಡಿಗೆ ಹಿರಿಯರು ಪಲಾವ್ಕ ಈಗ ಒಲೆ ಹಚ್ಚಿ ಎಣ್ಣೆ ಗಿಣ್ಣೆ ಹಾಕ್ಯಾರ. ಈಗ ಅದಕ್ಕೆ ಏನೇನು ಹಾಕ್ತಾರ ನೋಡು, ಹೇಳ್ರಿ ಈಗ.
ಹಾಂ, ಮೆಣ್ಸಿನ್ಕಾಯಿ ರೀ.
ಹಾಂ
ಇದು ಕೆಂಪು ಬಿಲ್ತುಟ್ರಿ ನೋಡ್ರಿ ಇದು.
ಹಾಂ ಬೀಟ್ರೋಟ್ ರೀ ಅದ.
ಹಾಂ ರೀ.
ಹಾಂ, ಮತ್ತು ಅದ್ರ ಜೊತೆ ಮತ್ತೆ ಏನೇನು ಐತಲ್ರಿ?
ಮತ್ತು ರೀ ಬಟಾಟೆ ಐತ್ರಿ.
ಹ್ಞೂ ರೀ,
ಮತ್ತು ಅವು ಇದ್ರ ಹಾಂ ಜೀನ್ಸ್ ಇದಾವ್ರಿ.
ಬೀನ್ಸ್ ರೀ, ಬೀನ್ಸ್ ರೀ. ಹಾಂ, ಈಗ ಬೀನ್ಸ್ ಹಾಕ್ತೀರೇನ್ರಿ? ಈಗ ಬೀನ್ಸ್ ರೀ.
ಹಾಂ, ಜೀನ್ಸ್ ಹಾಕ್ತೀವಿ ನೋಡ್ರಿ. ಹಾಂ,
ಹಾಂ ಹಾಂ ಹೇಳಿ.
ದಾಲ್ಚಿನ್ ರೀ, ಏಲಕ್ಕಿ, ಲವಂಗ, ಒಂದು ಐದು ಥರದ ದಿನ್ಸು ಐತ್ರಿ ಇದು.
ಹಾಂ, ಈಗ ಅದನ್ನೇ ಎಣ್ಣೆ ಒಳಗೆ ಹಾಕ್ತೀರೇನ್ರಿ?
ಇನ್ನು ಹಾಕ್ತೀವಿ ರೀ. ಹಾಂ ರೀ, ಎಣ್ಣೆ ಒಳಗೆ ಹಾಕ್ತೀವಿ ನೋಡ್ರಿ.
ಹಾಂ ಸರಿ.
ಗೋಡಂಬಿ ಹಾಕ್ತೀವಿ ನೋಡ್ರಿ.
ಗೋಡಂಬಿ ಹಾಕ್ತೀರೇನ್ರಿ?
ಹಾಂ, ಗೋಡಂಬಿ ಗೋಡಂಬಿ ರೀ
ಹಾಂ, ಈ ಗೋಡಂಬಿ ಹಾಕಿದ್ರೆ ಏನು ಟೇಸ್ಟ್ ಆಗತ್ತೇನ್ರಿ?
ಟೇಸ್ಟ್ ಬರ್ತದೆ ರೀ.
ಹಾಂ ಹಾಂ ಹಾಂ
ಟೇಸ್ಟ್. ಗಜ್ಜರಿ ಹಾಕ್ತೀವಿ ರೀ.
ಗಾಜರ್ ರೀ.
ಹಾಂ, ಗಜ್ಜರಿ.
ಹಾಂ
ಕರ್ಬೇವೆಲ್ಲ ಮೊದಲು ಹಾಕ್ಬೇಕಾಗಿತ್ತು ರೀ, ಎಣ್ಣೆಯಾಗ ಸುಡ್ತತಂತೇಳಿ ಈಗ ಹಾಕಾಕತ್ತೀವಿ ರೀ.
ಹಾಂ
ಈ ಕಟ್ಟಿ ಈ ಕಟ್ಟಿಗೆ ಇದು ಮಾಡಿದ್ರಿ.
ಹಾಂ, ಹಿಕ್ಕಟಾಟ್ರಿ ಹಸಿ ಎಲ್ಲ ಹಾಕ್ತೀವಿ ರೀ.
ಹಾಂ
ಕೊತ್ತಂಬರಿ ಪದ್ಧತಿ ಐತಿ ನೋಡ್ರಿ. ಅಗದಿ
ತೋಟದಂದ್ರೆ ಇಲ್ಲೇ ತೋ ಬಜಾರ್ದಾಗ ತೊಗೊಂಬಂದ್ರಿ?
ಹಾಂ ಹಾಂ, ತೋಡ್ ತೋಡ್ದನ್ ತೋಡ್ದನ್ರಿ.
ಹಾಂ ಹಾಂ.
ತೋಡ
ನಾವು ಸ್ವಂತ ಬೆಳೆದಂತ ಬೆಳೀರಿ ಇದು.
ಏ ಭಾರಿ ಫ್ರೆಶ್ ಐತ್ರಿ, ವಾಸನೆನೂ ಅಷ್ಟ ಚಲೋನ ಬರಾಕತ್ತೈತಿ
ಹಾಂ
ಇವತ್ತು ಹದಿನೈದು ರೂಪಾಯಿ ಸೂಡು ಮಾರೈತ್ರಿ ಇವತ್ತು ಓದಿದ್ದು.
ನೋಡ್ರಿ. ಹೌದ್ರಾ?
ಹ್ಞೂ ರೀ, ಅದ್ರಾನು ನಾಲ್ಕು ಸೂಡು ತೊಗೊಂಬಂದಿವ್ರಿ.
ಮಾರ್ಕೆಟ್ ಇವತ್ತು ಚಲೋ ಐತೆ ಅಂದಂಗೆ ಆತು ಬಿಡ್ರಿ.
ಚಲೋ ಚಲೋ ಕೊತ್ತಂಬರಿ ಚಲೋ ಐತ್ರಿ ಇವತ್ತು.
ಹಾಂ, ಇವತ್ತು ಜಾಮ್ ಐತ್ರಿ ಮಾರ್ಕೆಟ್.
ನಿಮ್ದನ್ರಿ ಕೊತ್ತಂಬರಿ?
ಹ್ಞೂ, ಕೊತ್ತಂಬರಿ ಅಂದ್ರೆ
ಹಾಂ, ಸ್ವಂತ ನಮ್ದ ರೀ.
ಹಾಂ
ಇವು ಶೇಂಗಾ ಕಾಳು ನೋಡ್ರಿ.
ಹಾಂ,
ಶೇಂಗಾ ಕಾಳು ಅಗದಿ ಪದ್ಧತಿ ನೋಡ್ರಿ.
ಈ ಶೇಂಗದ ಕಾಳು ಎದ್ರ ಸಂಬಂಧ ಹಾಕುದ್ರಿ ಇವನ್ನ?
ನಾವು ಅಂದ್ರೆ ಪದ್ಧತಿ ಅಡಿಗೆ ನಾವು ಇದು ಮಾಡ್ತೀವಿ, ಅಡಿಗೆ ಪಲಾವ್ ಅಂತೇಳಿ ಮಾಡಾಕತ್ತೀವಲ್ರಿ.
ಅಡಿಗೆ ಪಲಾವ್ ರೀ.
ಹ್ಞೂ ರೀ, ಅದಕ್ಕೆ ಹೌದು ಅನ್ನಂಗೆ ಬರ್ಬೇಕಂತೇಳ್ರಿ ನಾವು ಶೇಂಗಾ ಕಾಳು ಕುಡ್ಸೀವ್ರಿ ಎಲ್.
ಹಾಂ ಹಾಂ, ಟೇಸ್ಟ್ ಬರ್ತರಿ.
ಹ್ಞೂ ರೀ, ಟೆಸ್ಟ್ ಪದ್ಧತಿ ರೀ.
ಹಾಂ ಹಾಂ ರೀ.
ಟೇಸ್ಟ್ ಬರ್ತೈತ್ರಿ, ಅಷ್ಟ ಶಕ್ತಿ ಕೊಡ್ತೈತೆ ಅಂದಂಗೆ ಆತ್ರಿ.
ಅಂದ್ ಹ್ಞೂ ರೀ, ಪಾಕಿಲು ತೊಗೊಂಬಂದೀವ್ರಿ ಇದಕ್ಕೆ.
ಇದು
ದಿವಸ ಬೇಸ್ ತಿಂದಿರಿ ಹಿಂಗಾರ.
ಬೇಷ್ ಐತ್ರಿ.
ಹಾಂ, ಒಳ್ಳೇದಲ್ರಿಪ್ಪ.
ಇದು ನೋಡ್ರಿ, ಇದು
ಅಲ್ಲಿ ಹೋಯ್ಕ್ಯಾಗ ನೋಡ್ರಿ, ಮ್ಯಾಗ ಅಲ್ಲಿ ನೋಡ್ಕೊ. ಇದು ಅಡಿಗೆ ಹಾಕು ರುಚಿ ರೀ ಇದು.
ಇದು ದಪ್ಪನ ಹಾಳಿಂದೇನ್ರಿ ಇದು?
ಏ ದಪ್ಪ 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 ರೀ.
ದಪ್ಪ ಅಂದ್ರಿ ಅದು ಸಣ್ಣಂದು ನಮ್ಗೆ ಟೆಸ್ಟ್ ಬರೋದಿಲ್ರಿ.
ಟೇಸ್ಟ್
ದಪ್ಪ ಅಂದ್ರ
ಈ ದಪ್ಪ ಚಲೋ ಬರ್ತೈತ್ರಿ.
ಹಾಂ ಚಲೋ ಬರ್ತೈತ್ರಿ.
ದಪ್ಪ ಅಂತ ಚಲೋ ಬರ್ತ್ರಿ. ಆಗಡೆ ಅಗಡಟು ಅರ್ಶಿನ ಪುಡಿ ಕಡಿಮೆ ಬಿದ್ದತ್ರಿ.
ಹಾ,
ಈಗ ಅದನ್ನ ಹಾಕಾಕತ್ತೀವ್ರಿ.
ಹಾಂ ಹಾಂ, ಅಂದ್ರೆ ಅದು ಇದು ಸಣ್ಣಂದಾದ್ರೆ ಅಳತಿ ಸಿಗಲ್ಲಲ್ರಿ ಹಾಕ.
ಆಳ್ ಸಿಗಂಗಿಲ್ರಿ ಇದು.
ಅದು ಸಿಗಲ್ರಿ,
ಇದು
ಹಾಂ ಬರ
ಅದನ್ನ
ದಪ್ಪ ಆಳ್ ಸಿಗತೈತ್ರಿ,
ಹಾಂ ಹಾಂ,
ಅದು ಸಿಗತ್ರಿ ಅದು ನಮಗೆ.
ಸಣ್ಣ ಒಂದು ಆಳ್ ಸಿಗುದಿಲ್ರಿ ಇದು.
ಬರಾಬರಿ.
ಇದಷ್ಟು ಟೇಸ್ಟ್ ಆಗುದ್ರಿ.
ಇದು ನಮ್ಮ ರಂಗಪ್ಪ ಒಂದಾರು ಕಟ್ಟಿ
ಎಲ್ಲ ನಮ್ಮ ಕಮಿಟಿಯವರು ಅಲ್ಲೆಲ್ಲ ದಾರಿ ಮಾಡಾಕತ್ತಾರ ಈಗ, ಬರಾಕತ್ತಾರ ಒಬ್ಬೊಬ್ಬರ ಒಬ್ಬೊಬ್ರ. ಇನ್ನೂ ಭಾಳ ಮಂದಿ ಐತ್ರಿ ಹಿರಿಯರು, ಹಿಂದೆ ಮುಂದೆ ಎಲ್ಲಾರು ದಾರಿ ಮಾಡಾಕತ್ತಾರ್ರಿ, ಬರಾಕತ್ತಾರ್ರಿ. ಇಂಥ ಇಂಥ ಗುಡದಾಗ ಭೂಮಿ ಒಳಗೆ ಈ ಥರ ಅಡ್ಗೆ ಮಾಡ್ಕೊಂಡ್ ತಿಂದ್ರೆ ಅದ್ರದ್ದು ರುಚಿನ ಬೇರೆ ಇರ್ತೈತಿ. ಯಾಕ್ರಿ ಅನ್ನಾರ?
ನೋಡ್ರಿ. ಅಗದಿ ಗುಡ್ಡ ಗುಡ್ಡದಲ್ಲಿ ಇದ್ದ ಮಾಡ್ಕೊಂತಿಂದ ಅಗದಿ ಗಾಳಿ ಹವಾಮಾನಕ್ಕೆ ಭಾರಿ ಪದ್ಧತಿ ರೀ.
ಜೋರ್ ಮಾತಾಡ.
ನಾವು ವರ್ಷ ಹೌದು ಅನ್ನಂಗೆ ತಿಮ್ಮಿನ ಜಾತ್ರೆ ಅಂತೂ ಪದ್ಧತಿ ಹೌದು ಅನ್ನಂಗೆ ಮಾಡ್ತೀವ್ರಿ.
ಹ್ಞೂ
ನಾವು ತಿಮ್ಮಪ್ಪನ ಜಾಗದಾಗ ಬಂದು ಈಗ ದಾರಿ ಮಾಡ್ಕೋತ ಬಂದ ಕೇಸಿಂದ ನಾವು ಅಗದಿ ಪಲಾವ್ ಮಾಡ್ಕೋಬೇಕು, ಹೌದು ಅನ್ನಂಗೆ ಮಾಡ್ಬೇಕು ಅನ್ನೋದು ಅಂತೇಳಿ ಬಂದು ಇಲ್ಲಿ ಮಾಡಾಕತ್ತೀವ್ರಿ, ಪ್ರಸಾದ ಮಾಡಾಕತ್ತೀವ್ರಿ.
ಆನ್ ಪ್ರಸಾದ್ ಪ್ರಸಾದ್ ಮಾಡಕ್ ಹತ್ತೀವ್ರಿ.
ಅದ ಬಾರ್ಪ. ಇದು ಜಾತ್ರೆ ಅಂದ್ರೆ ಇದು ತಿಮ್ಮೇಂದ್ರ
ಜಾತ್ರೆ ಇದು ಶನಿವಾರ ಹಿಡ್ಕೊಂಡು ಆಯ್ತಾರ ಅನ್ನ ಪ್ರಸಾದ್ ಪದ್ಧತಿ ರೀ, ಶಿರಾ ಅನ್ನ ಸಾರ ರೀ ಪದ್ಧತಿ ರೀ.
ಅನ್ನ ಪ್ರಸಾದ ಇರ್ತತನ್ರಿ?
ಯಾರು ಇದ್ದವ್ರು ಎಲ್ಲಾರು ಬಂದು ಹೌದು ನಾವು ಭಕ್ತಿ ಮಾಡಿ ಊಟ ಮಾಡಿ ಹೋಗ್ಬೇಕಂತೇಳಿ ನಾವು ಕೇಳ್ಕೊತೀವಿ.
ಹಾಂ ಹೇಳ್ರಿ.
ಇದು ಮೂರು ಕೆ ಜಿ ಅಕ್ಕಿ ತಂದೀವ್ರಿ, ಚಲೋ ಅರವತ್ತೈದು ರೂಪಾಯಿ ಕೆ ಜಿ ರೀ. ಹನ್ನೆರಡು ಚರಿಗೆ ನೀರು ಹಾಕಿವ್ರಿ.
ಹಾಂ ರೀ
ಇದು ಇನ್ನು ಮತ್ತೆ ಇನ್ನು ಟೇಸ್ಟ್ ನೋಡ್ಕೊಂಡ್ರಿ ಮತ್ತೆ ಏನು ಕಡಿಮೆ ಐತೆ ಅದನ್ನೆಲ್ಲ ಸಾಹಿತ್ಯ ಹಾಕ್ಬೇಕ್ರಿ.
ಹಾಂ ರೀ. ಈಗ ಇನ್ನೂ ಕುದಿಬೇಕಲ್ರಿ ಇದು?
ಹಾಂ, ಇನ್ನೂ ಕುದಿಬೇಕ್ರಿ ಸರ್. ಈಗ ನೀರು ಕಟ್ಟಿವ್ರಿ.
ಹಾಂ ಹಾಂ
ಇನ್ನು ಇನ್ನು ಮ್ಯಾಲೆ ಟೇಸ್ಟ್ ನೋಡ್ಕೊಂಡು ಏನು ಸಕ್ರೆ ರುಚಿ ಕಡಿಮೆ ಇದ್ದು ಹಾಕ್ಬೇಕ್ರಿ ಅದಕ್ಕೆ.
ಹ್ಞೂ. ಈ ಕಟ್ಗೆ ಒಲೆ ಮ್ಯಾಲೆ ನೀವು ಅಡಿಗೆ ಭಾಳ ರುಚಿ ಆಗತ್ತಲ್ರಿ ಇದು?
ಯಾ ಹಿಂದಕ್ಕೆ ಹಿರಿಯರು ಮಾಡ್ಕೋತ ಬಂದ್ರಿ ಇದು.
ಹಾಂ ಹಾಂ ಹಾಂ
ಎಲ್ಲ ಏನು ಮಾಡು, ಸಿಲಿಂಡ್ರ ಗ್ಯಾಸ ತೊಗೊಂಡು ಏನು ಮಾಡಿದ್ರಿ ಅಡಿಗೆ ರುಚಿ ಬರಂಗಿಲ್ಲ ರೀ ಅದು.
ಹಾಂ ರೀ
ಗುಡ್ದಾನ ಕಟ್ಟಿಗಿದ್ರಿ ಅಡಿಗೆ ಟೇಸ್ಟ್ ಆಗತ್ತೆ ರೀ.
ಹ್ಞೂ ರೀ. ಇಂಥ ವಾತಾವರಣಕ್ಕೆ ಅದರ.
ಹಾಂ, ಈ ಭೂಮಿ ವಾತಾವರಣಕ್ಕೆ ಸರಿ ಆಗತ್ತೆ ರೀ ಇದು.
ಹಾಂ ಹಾಂ.
ಭಾಳ ಒಳ್ಳೇದು ರೀ.
ಏನ್ ಪರಿಚಯ ಮಾಡಪ್ಪ ಅಂತವನ?
ಪಲಾವ್ ಎಲ್ಲ ರೆಡಿ ಆಗೈತ್ರಿ. ಈಗ ಕಮಿಟಿಯವ್ರು ಎಲ್ಲರೂ ಊಟಕ್ಕೆ ಬಂದಾರ. ಈಗ ಬಾಳೆ ಎಲೆ ಒಳಗೆ ಎಲ್ಲರಿಗೆ ಪಲಾವ್ ಹಾಕಿವ್ರಿ. ಹೆಂಗೈತಪ್ಪ ಪಲಾವ? ಚಲೋ ಆಗೈತ್ರಿ?
ಚಲೋ ಆಗೈತ್ರಿ, ಪದ್ಧತಿ ಆಗೈತ್ರಿ. ಅಗದಿ ಇಟ್ಟು ಇಟ್ಟೋತ್ನ ಜಳ ಐತ್ರಿ. ಅಗದಿ ಮುತ್ಯಾಂದ ಊಟ ಮಾಡಾಕತ್ತೀವ್ರಿ. ಅಗದಿ ಪದ್ಧತಿ ಗಾಳಿ ಬಿಟ್ಟತ್ರಿ.
ಹಾಂ,
ತಂಪತ್ತಾತ್ರಿ ಈಗ.
ಹ್ಞೂ ರೀ.
ಇನ್ನೂ ಬರೋರು ಅದಾರ ಕಮಿಟಿಯವ್ರು, ಇನ್ನೂ ಭಾಳ ಮಂದಿ ಅದಾರ, ಇನ್ನೂ ಬರೋರು ಅದಾರ ಹಿಂದೆ, ಇನ್ನೂ ಕೆಲಸ ಮಾಡತ್ತಾರ ರೀ. ಹಂಗೆ ಬಂದಾರ ಬಂದಾರ ಈಗ ಊಟ ಚಾಲು ಆಗೈತ್ರಿ ಈಗ. ಮಾವ್ರ ಹೆಂಗೈತ್ರಿ?
ಈಗ
ಶೇರ್ ಮಾಡ್ರಿ, ಹೆಂಗೈತ್ರಿ ಪಲಾವ್ ರೀ?
ತಮ್ಮ ಏ ಅಡ್ಡಿಲ್ಲ, ಸ್ವಲ್ಪ ಗಂಟಿ ಅದ ಕಡ್ದು ಬಂದ್ಯಪ್ಪ. ಏ ಅಡ್ಡಿಲ್ಲ, ಮಸ್ತ್ ರಂಗಮ್ಮ ನೀವು ಕೂಡ ಮಸ್ತ್ ಮಾಡಿದ್ರಿ.
ಚಲೋ ಆಗೈತ್ರಿ?
ಏ ಅಡ್ಡಿಲ್ಲ ರೀ, ಹಾದಿ ರಂಗಮ್ಮ ನೀನು ಸಾಂಪು ಮಾಡಿದ್ವಿ. ಅದನ್ನ ನಾವು ಎಲ್ಲರೂ ಕೂಡ ಕಂಡಿ ಕಡೆ ಬಂದಕ್ಕೆ ನಮ್ಗೆ ಸ್ವಲ್ಪ ಹಸುವಿಗೆ ಒಂದು ಸ್ವಲ್ಪ ಅನುಕೂಲ ಮಾಡಿದ್ವಿ.
ಹಾಂ ಹಾಂ, ಇನ್ನೂ ಒಂದಿಷ್ಟು ಮಂದಿ ಊರಾಗ ಹೋದ್ರನ್ರಿ?
ಬಜಾರ್ ದಮಾಗೆ ಅಲ್ಲಿ ಮೂಲೆ ಅದ ಬಂದು ಅವರು ಮಾಡಿ ಹೋಗ್ತಾರೆ.
ಹಾಂ
ಈಗ ಒಂದು ಮಾತು ಹೇಳ್ತೇನ್ರಿ ನಾ.
ಹಾಂ, ಹೇಳ್ರಲ್ಲ.
ಅನ್ನಂಗಿಲ್ಲ, ನಾವು ವರ್ಷ ಏನು ಇದ್ದಿದ್ದು ನೋಡ್ರಿ, ನಮ್ಮ ಭಕ್ತರು ಎಲ್ಲಾರು ಬರ್ತಾರೆ, ಹೌದನ್ನಂಗೆ ಮಾಡ್ತಾರೆ. ಅದನ್ನ ನಾವೇನು ಇಲ್ರಿ, ನಾವು ಪದ್ಧತಿ ಹೌದನ್ನ ಮುತ್ಯಾಗ ಹೊರಗೆ ಮಾಡ್ತೀವ್ರಿ. ಆಯ್ತಾರ ಪದ್ಧತಿ ಮುತ್ಯಾಂದ ಹೌದನ್ನಂಗ ನಿತ್ತ ಅವತ್ತೊಂದು ದಿವ್ಸ ಚಂತಂಗ ಹೌದನ್ನಂಗ ಮಾಡಿಬಿಡ್ರಿ.
ನಮಗೆ ಸರ್ ಒಳ್ಳೇದ ಅಲ್ರಿ.
ಎಲ್ಲಾರಿಗೆ
ರಂಗಮ್ಮ ಕಡೆ
ಸುರೇಶ್ ಹೆಂಗೈತಿ ಪಲಾವ?
ಇಲ್ಲ ರೀ, ಆಗ್ಯಾವಲ್ರಿ ನಮ್ಮ ಒಟ್ಟು.
ಅಭಿಷೇಕ
ಚಲೋ ಆಗೈತಣ್ಣ.
ಅನ್ಯಾಪರ ಇವ್ರ ಮೋಟ್ರ್ ರಿಪೇರಿ ಮಾಡ್ತಾರ ನೋಡ್ರಿ, ಯಾರು ಬೇಕಂದ್ರ ಕರ್ಸ್ರಿ, ಅವ್ರ ನಂಬರ್ ಹಾಕಿರ್ತೀವಿ. ಹೆಂಗೈತ್ರಿ ಅಣ್ಣಾರ?
ಬೇಕಾದ್ರೆ ಒಳಗೆ ಕಿಡಿ ಅಂದ್ರೆ ಒಳಗೆ ಕೆಡ್ದು ಬರ್ತಾರ್ರಿ.
First class.